ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ Swaraj 742 FE tractor ಮಾರಾಟಕ್ಕಿದೆ. ಈ ಗಾಡಿ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ಭಾಳಷ್ಟು ಜನ ಲೈಕ್ ಮಾಡ್ತಿಲ್ಲ. ನೀವು ಒಂದು ಲೈಕ್ ಮಾಡಿದರೆ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. 2017 ಮಾಡಲ್, 2017 ಮಾಡಲ್, 2800 ಗಂಟೆ ರನ್ನಿಂಗ್ ಆಗಿದೆ ಅಂತ ಹೇಳ್ತವ್ರು. ಫಸ್ಟ್ ಪಾರ್ಟಿ ಈ ಗಾಡಿ, ಫಸ್ಟ್ ಪಾರ್ಟಿ ತಗೊಂಡ್ರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೋದು, CC condition ಅಂತ ಹೇಳ್ತವ್ರೆ. ಇತ್ತು ಇನ್ಸೂರೆನ್ಸ್ ಹಾಕ್ಸಿ CC condition ಅಂತ ಹೇಳ್ತವ್ರೆ. ಕಂಡೀಷನ್ ಆಗಿದೆ, ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತವ್ರೆ ಫ್ರೆಂಡ್ಸ್. 42 HP horse power ಆದರೆ ಇದು ಬರುತ್ತೆ. ಗದಗ ಡಿಸ್ಟಿಕ್, ನರಗುಂದ ತಾಲೂಕಾ, ಕನಕಿಕೊಪ್ಪ ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕಿದೆ. ಕನಕಿಕೊಪ್ಪ ವಿಲೇಜಲ್ಲಾದರೆ ಮಾರಾಟಕ್ಕಿದೆ. ನಾರ್ಮಲ್ ಸ್ಟೇರಿಂಗ್, ಆಯಿಲ್ ಬ್ರೇಕು, 30%ವರೆಗೂ ಬಟನ್ಸ್ ಆದರೆ ಇದಾವೆ ಬ್ಯಾಕ್ ಸೈಡ್. ಫ್ರಂಟ್ ಆದರೆ 100%ವರೆಗೂ ಬಟನ್ಸ್ ಆದರೆ ಇದಾವೆ. ಈ ಗಾಡಿ ನಿಮಗೆ ಕಮ್ಮಿ ಬಜೆಟಲ್ಲೇ ಬರುತ್ತಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂತ ಅಂದರೆ ಇದು 2017 ಮಾಡಲ್ಲು, ನಾರ್ಮಲ್ ಸ್ಟೀರಿಂಗ್ ಗಾಡಿ, ಆಯಿಲ್ ಬ್ರೇಕು. ಬಟ್ ಈ ಗಾಡಿ ಪ್ರೈಸ್ ನೋಡಿದರೆ 2,90,000 ಹೇಳ್ತಾರೆ. ಇದು ಫೈನಲ್ ಪ್ರೈಸ್ ಅಲ್ಲ ಅಂತಾನು ಹೇಳಿದ್ದಾರೆ. ಫೈನಲ್ ಪ್ರೈಸ್ ಹೇಳ್ಬಿಡಿ, ಸ್ವಲ್ಪ ವಿಡಿಯೋದಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ, ಬಂದರೆ ಅವ್ರು ಬಂದು ಡೈರೆಕ್ಟ್ ಮಾತಾಡ್ಕೊಂತಾರಂತ ನಾವು ಹೇಳಿದ್ವಿ. ಅದು ಪ್ರೈಸ್ ಕೇಳಿದ್ರೆ 2,75,000 ಹೇಳಿದಾರೆ. ಆದರೆ ಇದು ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡಕ್ಕೆ ಹೋಗಬೇಡಿ. ನಿಮ್ಗೆ ಪ್ರೈಸ್ ಇಡ್ಸಿದ್ರೆ ಗಾಡಿ ಹತ್ರ ಹೋಗಿ ನೋಡ್ಕೊಂಡು ತಗೊಳ್ರಿ. ನೀವು 2,75,000 ಹೇಳಿದಾರೆ ಅಂತ ಹೇಳಿ ನೀವು ಫೋನ್ನಾಗೇನು ಮಾತಾಡೋದು ಬೇಕಾಗಿಲ್ಲ. ನೀವು ಹತ್ರಕ್ಕೆ ಹೋಗಿ ಗಾಡಿ ನೋಡ್ಕೊಂಡು, ಕಾಂಟ್ಯಾಕ್ಟ್ ನಂಬರ್ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಇದು ಏನು ಗದಗ ಡಿಸ್ಟಿಕ್, ನರಗುಂದ, ಕನಕಿಕೊಪ್ಪ ಲೊಕೇಶನಲ್ಲಿ ಆದರೆ ಗಾಡಿ ಮಾರಾಟಕ್ಕೆ ಐತೆ. ಅದು ನಿಮ್ಮ ಹತ್ರದಲ್ಲಿ ಅವ್ರ ನಿಯರ್ ಏನಿದ್ರು ಕೂಡ ನೋಡ್ಕೊಂಡು ಮಿಸ್ ಮಾಡ್ಕೊಂಡು ತಗೊಳ್ರಿ. 2,75,000 ಹೇಳ್ತಾರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.